Kalaburagi ಯಲ್ಲಿ ಆತಂಕಕಾರಿ ವಿಚಾರ ಒಂದು ಬಯಲಿಗೆ ಬಂದಿದೆ. ಏನು ಅಂತಂದ್ರೆ, ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಹೃದಯ ಸಂಬಂಧಿ ಕಾಯಿಲೆ ಪತ್ತೆಯಾಗ್ತಾ ಇದೆಯಂತೆ. ಚಿಕ್ಕ ಮಕ್ಕಳಲ್ಲಿ ಹೆಚ್ಚಾದ ಹೃದಯ ಸಂಬಂಧಿ ಕಾಯಿಲೆ, ಅದರಲ್ಲೂ ಕೂಡ ಕಲಬುರಗಿ ಭಾಗದಲ್ಲಿ ಈ ರೀತಿಯಾದಂತಹ ಕಾಯಿಲೆ ಹೆಚ್ಚಾಗಿ ಪತ್ತೆಯಾಗ್ತಾ ಇದೆ. ಹೃದಯ ಸಂಬಂಧಿ ಕಾಯಿಲೆಗೆ ಸುಮಾರು ತೊಂಬತ್ತು ಮಕ್ಕಳಲ್ಲಿ ಈ ಒಂದು ಕಾಯಿಲೆ ಪತ್ತೆಯಾಗಿದೆ. ಹೃದಯ ಸಂಬಂಧಿ ಕಾಯಿಲೆ ನೂರ ಎಪ್ಪತ್ತು ಮಕ್ಕಳ ಪೈಕಿ ತೊಂಬತ್ತು ಮಕ್ಕಳಲ್ಲಿ ತಪಾಸಣೆ ವೇಳೆ ಪತ್ತೆಯಾಗಿರುವಂಥದ್ದು. ಕಲಬುರಗಿಯ ಚಿತ್ತಾಪುರದಲ್ಲಿ ತಪಾಸಣೆ ವೇಳೆ ಬಯಲಾಗಿದೆ. ನಲವತ್ತೊಂದು ಮಕ್ಕಳಿಗೆ ಶಸ್ತ್ರಚಿಕಿತ್ಸೆಯ ಅಗತ್ಯ ಇದೆ ಅಂತ ವೈದ್ಯರು ಹೇಳಿದ್ದಾರಂತೆ. ಇನ್ನು ರಾಷ್ಟ್ರೀಯ ಬಾಲಾಸ್ವಾಸ್ತ್ಯ ಯೋಜನೆ ಅಡಿಯಲ್ಲಿ ತಪಾಸಣೆಯನ್ನ ನಡೆಸಲಾಗಿತ್ತು. ಅಂಗನವಾಡಿ ಹಾಗೆ ಪ್ರಾಥಮಿಕ ಹಾಗೆ ಪ್ರೌಢಶಾಲಾ ಮಕ್ಕಳಲ್ಲಿ ಈ ರೀತಿಯಾದಂತಹ ಕಾಯಿಲೆ ಪತ್ತೆಯಾಗಿದೆ. ಕಲಬುರಗಿಯಲ್ಲಿ ಪತ್ತೆಯಾಗಿರುವಂತಹ ಆತಂಕಕಾರಿ ವಿಚಾರ ಇದು. ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಹೃದಯ ಸಂಬಂಧಿ ಕಾಯಿಲೆ ಪತ್ತೆಯಾಗ್ತಾ ಇದೆ.
ಅದೇ ಹುಡುಗಿಗೆ ಶುಗರ್ ಅದ ಅಂತ ಹೇಳಿದ್ರು ರೀ, ನಾವು ಅಡ್ಮಿಟ್ ಆಗಿದ್ದೆವು. ಅದಕ್ಕೆ ಮತ್ತೆ ಇಲ್ಲಿ
ಜಯಶಂಕರ್ ಜೇನು ಸಾಕಣೆ ಮಾಡಿ ವರ್ಷಕ್ಕೆ ಮೂರುವರೆ ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಂಗನವಾಡಿದವರು ಹೇಳಿದ್ರು ನಮಗೆ, ಇಲ್ಲಿ ಚಲೋ ಡಾಕ್ಟ್ರ್ ಬರ್ತಾರೆ ಇವತ್ತು ಅಂತ ಕೇಶಿಂದು. ಮತ್ತು ಒಂದು ಸ್ವಲ್ಪ ತೋರ್ಸಿರೈತಂದು ಬಂದೀವಿ ರೀ ಇಲ್ಲಿಗೆ ನಾವು. ಈಗ ಹದಿನೈದು ದಿನ ಆಯ್ತು ನಮಗೆ ಗೊತ್ತಾಗಿ. ಹದಿನೈದಿಂದ ಎಂಟು ದಿನ ಅಡ್ಮಿಟ್ ಇದ್ದಿದ್ದೇವೆ ರೀ ದವಾಖಾನ್ಯಾಗ. ಅದಕ್ಕೆ ಮತ್ತೆ ಈಗ ಮನೆಗೆ ಹೋದ್ಮೇಲೆ ಹೇಳಿದ್ರು ಇಲ್ಲಿ ಬರ್ತಾರೆ ಡಾಕ್ಟ್ರುಗಳು, ಇಲ್ಲಿನೂ ತೋರಿಸಿ ಬರ್ರಿ ಅಂತ ಅಂದ್ ಕೇಶಿಂದು. ಅದಕ್ಕೆ ತೋರ್ಸ್ಬೇಕಂತ ಬಂದೀವಿ ರೀ. ತೋರಿಸಿ ಎರಡು ಎರಡು ಮೂರು ದವಾಖಾನೆ ಹಿಡ್ದು ಇಲ್ರಿ ಈಕಿಗೆ, ಏನು ಉಳಿಯಲ್ಲ ಮಾಡಲ್ಲ ಅಂತ ಹೇಳಿದ್ರು ರೀ. ಅಂದಮೇಲೆ ಮತ್ತೆ ಏನೇ ಕಾಲಾಕ ನಮ್ಮ ದೈವದಾಗ ಉದ್ ಉಳಿದ್ರು ಉಳಿತಾಳ ಅಂತೇಳಿ ನಾವು ಅಡ್ಮಿಟ್ ಮಾಡಿದ್ದೇವೆ ರೀ. ಅದು ಮತ್ತು ಶುಗರ್ ಅದ ಏಕ್ದಮ್ ಇಳ್ದು ಬಿಟ್ಟದ ರೀ ಆ ಶುಗರ. ಅವಾಗ ಮತ್ತೆ ಆರಾಮ ಆದ್ಮೇಲೆ ಮತ್ತೆ ಮನೆಗೆ ಬಂದೀವಿ ರೀ ನಾವು.
ಕಲಬುರಗಿ ಜಿಲ್ಲೆಯಲ್ಲಿ ಜೀರೋ ಟು ಏಯ್ಟೀನ್ ಇಯರ್ಸ್ ಮಕ್ಕಳಲ್ಲಿ ಏನಾದರೂ ಕಾಯಿಲೆ ಇದ್ದಿದ್ದು ಅಥವಾ ಕಂಜೆನಿಟಲ್ ಡಿಫೆಕ್ಟ್ಸ್ ಇದ್ದಿದ್ದು ಅಥವಾ ಡೆಫಿಷಿಯನ್ಸಿಗಳಿದ್ದಿದ್ದು ಅಥವಾ ಏನಾದರೂ ಡಿಲೇ ಇದ್ದಿದ್ದು, ಡೆವಲಪ್ಮೆಂಟಲ್ ಡಿಲೇ ಇದ್ದಿದ್ದು, ಆಮೇಲೆ ಏನೋ ಡಿಸೀಸಸ್ಗಳಿದ್ದಿದ್ದು, ಇದೆಲ್ಲ ನಾವು ಕಂಡುಹಿಡಿಯಲಿಕ್ಕೆ ನಾವು ಒಂದು ಆರ್ ಬಿ ಎಸ್ ಕೆ ಅಂತ ಒಂದು ಟೀಮ್ ಇದೆ. ಇಂಥ ಭಾಳಷ್ಟು ಸಾಕಷ್ಟು ಕೇಸಸ್ಗಳನ್ನು ನಾವು ಡಿಫೆಕ್ಟ್ಸ್ ಇದ್ದಿದ್ದು ನಾವು ರೆಫರ್ ಮಾಡಿ ಯಾವ ಪಾಸಿಬಲ್ ಅವ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅಂಥ ಮಕ್ಕಳಿಗೆ ನಾವು ಟ್ರೀಟ್ಮೆಂಟ್ ಮಾಡಿಸ್ತೀವಿ. ಮೆಡಿಕಲ್ ಟ್ರೀಟ್ಮೆಂಟು ಮಾಡಿಸ್ತೀವಿ. ಯಾವ ಸರ್ಜಿಕಲ್ ಟ್ರೀಟ್ಮೆಂಟ್ ಸಾಧ್ಯ ಇಲ್ಲ ಅಂತ ಮಕ್ಕಳಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಕೊಡಿಸ್ತೀವಿ. ಹೀಗಾಗಿ ಸರ್ಜಿಕಲ್ ಟ್ರೀಟ್ಮೆಂಟು ಭಾಳಷ್ಟು.
ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್ ಜಾಯ್ನ್ ಆಗ್ತಿದ್ದಾರೆ. ದತ್ತಾ ದತ್ತಾತ್ರೇಯ, ಇದೆಲ್ಲ ಗಮನಿಸ್ತಾ ಇದ್ರೆ ಇದಕ್ಕೆ ಮೂಲ ಕಾರಣ ಏನು ಅಂತ ಹೇಳ್ತಿದ್ದಾರೆ. Of course zero to eighteen ಮಕ್ಕಳಲ್ಲಿ ಈ ರೀತಿಯಂಥ ಸಮಸ್ಯೆಗಳು ಕಂಡು ಬರ್ತಾ ಇದೆ. ಆದರೆ ಇದಕ್ಕೆ ಮೂಲ ಕಾರಣ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಒಂದು ಕಾರಣಕ್ಕೋಸ್ಕರ ಇದೆಲ್ಲವೂ ಡೆವಲಪ್ ಆಗಿದೆ ಅನ್ನುವಂಥ ಮಾಹಿತಿ ಏನಾದರೂ ಆರೋಗ್ಯ ಇಲಾಖೆ ವಲಯ ವಲಯದಿಂದ ಅಥವಾ ಮೂಲದಿಂದ ಸಿಗ್ತಾ ಇದೆಯಾ ದತ್ತು?
ಆ ಪ್ರಮೋದ್, ನಿಜಕ್ಕೂ ಏನಂದ್ರೆ ಸದ್ಯ ಇದೊಂದು ಆತಂಕಕಾರಿ ಬೆಳವಣಿಗೆ ಅಂತಾನೆ ಕನ್ಸಿಡರ್ ಮಾಡಲಾಗಿದೆ. ಯಾಕಂತಂದ್ರೆ ಆ, ಏನ್ ಆರ್ ಬಿ ಎಸ್ ಸ್ಕೀಮ್ ಏನಿದೆ, ರಾಷ್ಟ್ರೀಯ ಬಾಲಾಸ್ವಾಸ್ಥ್ಯ ಸ್ವಾಸ್ಥ್ಯ ಯೋಜನೆ ಅಡಿಯಲ್ಲಿ ಸದ್ಯ ಕಲಬುರಗಿ ಜಿಲ್ಲೆಯಾದ್ಯಂತ ಒಂದು ಕ್ಯಾಂಪ್ ಅನ್ನು ಹಮ್ಮಿಕೊಳ್ಳಲಾಗ್ತದೆ. ಅಂದ್ರೆ ಜೀರೋ ಟು ಏಯ್ಟೀನ್ ಏಜ್ ನ ಏನ್ ಮಕ್ಕಳಿದ್ದಾರೆ ಅವರೆಲ್ಲರನ್ನೂ ಕೂಡ ಒಂದೊಮ್ಮೆ ವೈದ್ಯಕೀಯ ತಪಾಸಣೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಎಲ್ಲಾ ತಾಲೂಕುಗಳಲ್ಲಿ ಒಂದು ಕ್ಯಾಂಪ್ ಹಮ್ಮಿಕೊಳ್ಳಲಾಗ್ತದೆ. ಅದರಲ್ಲೂ ಆ, ಚಿತ್ತಾಪುರದಲ್ಲಿ ನಡೆದಂತ ಕ್ಯಾಂಪ್ ನಲ್ಲಿ ಸದ್ಯ ಈ ಒಂದು ಆತಂಕಕಾರಿ ಬೆಳವಣಿಗೆ ಪತ್ತೆಯಾಗಿದ್ದು, ಸುಮಾರು ನೂರ ಎಪ್ಪತ್ತು ಮಕ್ಕಳಲ್ಲಿ ಸದ್ಯ ತೊಂಬತ್ತು ಮಕ್ಕಳಿಗೆ ಏನು ಅಂತಂದ್ರೆ ಹೃದಯ ಸಂಬಂಧಿ ಕಾಯಿಲೆಗಳಿದೆ. ಅದು ಸಣ್ಣ ಸಣ್ಣ ಬ್ಲಾಕೇಜ್ ಆಗಿರ್ಬೋದು ಮತ್ತು ಇನ್ನಿತರ ಏನು ಹೃದಯ ಹೃದಯ ಸಂಬಂಧಿ ಕಾಯಿಲೆ ಇದೆ, ಅದೆಲ್ಲವೂ ಕಂಡು ಬಂದಿದೆ. ಅದರಲ್ಲೂ ಕೂಡ ನಲವತ್ತು ನಲವತ್ತೊಂದು ಜನ ಮಕ್ಕಳಿಗೆ ಆ ಸರ್ಜರಿ ಮಾಡಬೇಕಾದಂತ ಸನ್ನಿವೇಶ ಎದುರಾಗಬಹುದು ಅನ್ನುವಂತ ಒಂದು ಆತಂಕ ಕೂಡ ಸದ್ಯ ವೈದ್ಯರಲ್ಲಿ ಮತ್ತು ಪೋಷಕರಲ್ಲೂ ಕೂಡ ಕಾಡ್ತಿದೆ. ಯಾಕಂತಂದ್ರೆ ಅವರಿಗೆ ಅಷ್ಟೊಂದು ಪ್ರಮಾಣದ ಇದು ಹೃದಯ ಸಂಬಂಧಿ ಕಾಯಿಲೆ ಇದೆ ಅನ್ನುವಂತ ಒಂದು ಮಾಹಿತಿ ನೀಡ್ ನೀಡಲಾಗ್ತಾ ಇದೆ. ಸದ್ಯ ವೈದ್ಯರು ಹೇಳುವಂತ ಪ್ರಕಾರ ಪ್ರಕರಣ ಏನು ಅಂತಂದ್ರೆ ಇದು ಅನುವಂಶೀಯ ಕಾಯಿಲೆನೂ ಆಗಿರ್ಬೋದು ಮತ್ತು ಏನು ಅಂತಂದ್ರೆ ಹೃದಯದ ಏನು ತಾಯಿ ಗರ್ಭದಲ್ಲಿದ್ದಾಗ್ಲೇ ಏನು ಅಂತಂದ್ರೆ ಮಕ್ಕಳಿಗೆ ಈ ರೀತಿಯಾದಂತ ಆ ಸಮಸ್ಯೆ ಇದೆ ಮತ್ತು ಇದಾದ ಇದಾದ ನಂತರವೂ ಕೂಡ ಕೆಲವೊಂದಿಷ್ಟು ಮಕ್ಕಳಿಗೆ ಈ ರೀತಿಯಾದಂತ ಹೃದಯ ಸಂಬಂಧಿ ಕಾಯಿಲೆ ಯಾಕೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಇನ್ನೂ ನಾವು ಕೂಡ ಸ್ಟಡಿ ಮಾಡ್ತಿದ್ದೀವಿ ಅನ್ನುವಂತ ಒಂದು ಮಾಹಿತಿಯನ್ನ ಸದ್ಯ ವೈದ್ಯರು ನೀಡ್ತಾ ಇರುವಂತದ್ದು Pramod.
Okay okay thank you Dattatreya.